ನೀ ಹಿಂಗ ನೋಡಬ್ಯಾಡ ನನ್ನ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಮೂಡಲ ಮನೆಯ ಮುತ್ತಿನ ನೀರಿನ, ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ. ಇಂತಹ ನೂರಾರು ಕವಿತೆಗಳ ರಚನಾಕಾರರು ವರಕವಿ ದ.ರಾ. ಬೇಂದ್ರೆಯವರು. ಎರಡನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ದ.ರಾ. ಬೇಂದ್ರೆ. ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಕಾಲ 1869ರಿಂದ 1981. ದ.ರಾ. ಬೇಂದ್ರೆಯವರು ಕನ್ನಡ ನಾಡು ಕಂಡ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು. ಸಾಧನಕೇರಿ ಬೇಂದ್ರೆಯವರ ವಾಸವಾಗಿದ್ದ ಊರು. ಸಾಧನಕೆರೆಯಲ್ಲಿನೇ ಕಾವ್ಯಕ್ಕೆ ಪ್ರೇರಣೆ ದೊರೆತಿದ್ದು. ಇವರು ಕಲ್ತಿದ್ದು ಮರಾಠಿ ಪರಿಸರದಲ್ಲಾದರೂ ಕೂಡ ಬರೆದದ್ದು ಕನ್ನಡದಲ್ಲಿ. ಇವರು ಧಾರವಾಡದಲ್ಲಿ ಒಂದು ಗೆಳೆಯರ ಗುಂಪನ್ನು ಕಟ್ಕೊಂಡು ಸಾಹಿತ್ಯದ ವಾತಾವರಣ ಬೆಳೆಯುವಂತೆ ಮಾಡಿದರು. ಇದು ಇವರಿಗೆ ಸಾಹಿತ್ಯದ ಮೇಲೆ ಇದ್ದ ಪ್ರೀತಿ, ಗೌರವವನ್ನು ಎತ್ತಿ ತೋರಿಸುತ್ತೆ. ಕೃಷ್ಣ ಕುಮಾರಿ, ಗರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಗಂಗಾವತರಣ, ನಾಕುತಂತಿ ಇನ್ನೂ ಹೆಚ್ಚಿನ 20ಕ್ಕೂ ಹೆಚ್ಚಿನ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಹುಚ್ಚಾಟ, ಹೊಸ ಸಂಸಾರ ಮತ್ತು ಇತರ ನಾಟಕಗಳು, ಹೀಗೆ ನಾಟಕ ಕೃತಿಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಸಾಹಿತ್ಯದ ವಿರಾಟ್ ಸ್ವರೂಪ ಇದು ಬೇಂದ್ರೆಯವರ ವಿದ್ವತ್ತನ್ನು, ಪ್ರತಿಭೆಯನ್ನು ಸಾರುವಂಥ ಒಂದು ವಿಮರ್ಶಾ ಗ್ರಂಥ. ಅಷ್ಟೇ ಅಲ್ಲದೆ ಇವರು ಅರವಿಂದರ ಅನೇಕ ಕೃತಿಗಳನ್ನು, ಠಾಗೋರ್, ಕಬೀರ್ ಮೊದಲಾದ ಕವಿಗಳ ಕವಿತೆಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ, ಭಾಷಾಂತರಿಸಿದ್ದಾರೆ. 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಬೇಂದ್ರೆಯವರು ವಹಿಸ್ಕೊಂಡಿದ್ದರು. ಇವರಿಗೆ 1968ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ದೊರೆಯಿತು. ಹಾಗೆ 1973ರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಕೂಡ ಲಭಿಸಿತು. ಬೇಂದ್ರೆಯವರು ಹೊಸಗನ್ನಡ ಸಾಹಿತ್ಯದಲ್ಲೇ, ಅದರಲ್ಲಿ ನವೋದಯ ಕಾಲದ ಪ್ರತಿಭೆ ಅಂತಲೇ ಹೇಳ್ಬೋದು. ಇವರು ಉತ್ತರ ಕರ್ನಾಟಕದ ಆಡುಭಾಷೆಯ ಶಬ್ದ ಸಂಪತ್ತು, ಗಾದೆ ಮಾತು, ಆ ಒಂದು ಲಯ, ಧ್ವನಿ ಶಕ್ತಿ ಎಲ್ಲವನ್ನ ಪೂರ್ಣ ರೂಪದಲ್ಲಿ ಬಳಸ್ಕೊಂಡು ಕಾವ್ಯಕ್ಕೆ ಹೊಸ ರೂಪವನ್ನೇ ಕೊಟ್ಟರು. ಜಾನಪದ ಶೈಲಿ ಮತ್ತು ಆ ಗತ್ತಿನ ಮೂಲಕ ನವೋದಯದ ಕಾವ್ಯವನ್ನು ಉನ್ನತ ಸ್ಥಿತಿಗೆ ಒಯ್ದವರು ಬೇಂದ್ರೆಯವರು. ಪ್ರಕೃತಿ, ನಿಸರ್ಗ ಮತ್ತು ಮನುಷ್ಯನ ಬದುಕಿನಲ್ಲಿ, ಸಂಸಾರದಲ್ಲಿ ನಡೆಯಬಹುದಾದಂತಹ ಘಟನೆಗಳನ್ನೆಲ್ಲ ಹೋಲಿಸಿ ಹೇಳಿದ್ದಾರೆ.